ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗ ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರತಕ್ಕಂಥದ್ದು. ಸಪ್ತಮಿ ತಿಥಿ, ಪುಷ್ಯ ನಕ್ಷತ್ರ. ಈ ದಿವಸ ಈ ದಿವಸ ಎರಡು ವಿಶೇಷತೆಗಳಿದ್ದಾವೆ. ಒಂದು ಸೂರ್ಯ ಸಂಕ್ರಮಣ. ಈ ದಿವಸ ಎಷ್ಟು ದಿವಸ ಮೇಷರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಂಥ ರವಿ ಸೂರ್ಯ ಈಗ ವೃಷಭ ರಾಶಿ ಪ್ರವೇಶ ಮಾಡ್ತಾನೆ. ವೃಷಭ ರಾಶಿ ಶತ್ರುವಿನ ಮನೆ, ಅಂದರೆ ಶುಕ್ರನ ಮನೆ. ಶುಕ್ರನಿಗೂ ರವಿಗೂ ವೈರತ್ವ ಇದೆ. ಹೀಗಾಗಿ ವೈರಿಯ ಕ್ಷೇತ್ರಕ್ಕೆ ಸೂರ್ಯನ ಪ್ರವೇಶ ಆಗ್ತಾ ಇದೆ. ತನ್ಮೂಲಕ ಸೂರ್ಯ ಸ್ವಲ್ಪ ಬಲ ಕಳ್ಕೊಳ್ತಾನೆ. ಸೂರ್ಯ ಬಲ ಕಳ್ಕೊಳ್ತಾನೆ ಅಂತಂದರೆ ಸೂರ್ಯನ ಪ್ರಖರ ತೇಜಸ್ಸು ಇತ್ಯಾದಿ ಇದ್ದೇ ಇರುತ್ತೆ. ಈ ಸ್ಥಳಗಳಲ್ಲಿ ಅಂದರೆ ಈ ವೃಷಭ ಅಂದರೆ ವೃಷಭ ಸ್ಥಾನಕ್ಕೆ ಬಂದಾಗ, ಆ ವೃಷಭ ರಾಶಿ ಅಂತ ನಾವೇನು ಆಕಾಶಕಾಯದಲ್ಲಿ ಗುರುತಿಸ್ತೀವೋ ಅಲ್ಲಿಗೆ ಬಂದಾಗ ಆ ಸೂರ್ಯನ ಅದು ಶತ್ರುಕ್ಷೇತ್ರ ಅಂತ ಆ ಆ ಆ ವಲಯದಲ್ಲಿ ಆ ಪ್ರಭಾವ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತೆ. ವಿರೋಧ ಪ್ರಭಾವ ಏನು ಪರಿಣಾಮಗಳು ನಮ್ಮ ಮೇಲೆ ಉಂಟಾಗುತ್ತೆ ಅನ್ನೋದನ್ನು ಋಷಿಗಳು ಗುರುತಿಸಿದ್ದಾರೆ. ಆ ಕಾರಣದಿಂದಾಗಿ ಶತ್ರುಕ್ಷೇತ್ರ, ಮಿತ್ರಕ್ಷೇತ್ರ, ಉಚ್ಚಕ್ಷೇತ್ರ ಹೀಗೆಲ್ಲ ಗುರುತಿಸಿದೆ. ಆಯಾ ಸ್ಥಳಗಳಿಗೆ, ಆಯಾ ಕ್ಷೇತ್ರಗಳಿಗೆ ಭೂಮಿ ಸಂಚಾರ, ಸೂರ್ಯನ ಏನು ಅನ್ವಯ ಆಗುವ ಸಂದರ್ಭದಲ್ಲಿ ಸ್ವಲ್ಪ ಏರುಪೇರುಗಳಾಗ್ತಕ್ಕಂಥದ್ದು. ಹೀಗಾಗಿ ಈ ಹೊತ್ತಿನಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಎಲ್ಲ ರಾಶಿಯವರು. ಯಾಕೆಂದರೆ ಸೂರ್ಯ ಎಲ್ಲರಿಗೂ ಬೇಕಲ್ಲ. ಹೀಗಾಗಿ ಒಂದಲ್ಲ ಒಂದು ಭಾವಕ್ಕೆ ಸೂರ್ಯ ಅಧಿಪತಿಯಾಗಿರ್ತಾನೆ. ಹೀಗಾಗಿ ಎಚ್ಚರಿಕೆ ಬೇಕು. ಇನ್ನೊಂದು ಬಹಳ ವಿಶೇಷವಾದದ್ದು ಗಂಗೋತ್ಪತ್ತಿಯಾದ ದಿವಸ, ಭಗೀರಥ ಜಯಂತಿ ಅಂತ ಕರೀತಾರೆ. ಭಗೀರಥ ಪ್ರಯತ್ನ ಅನ್ನೋದು ಅದು ಎಲ್ಲರಿಗೆ ಗೊತ್ತೇ ಇದೆ. ಎಷ್ಟು ಪ್ರಯತ್ನ ಮಾಡಿದ ಭಗೀರಥ ಆ ಒಂದು ಒಳ್ಳೆಯ ಕಾರ್ಯಕ್ಕಾಗಿ, ತಪಸ್ಸಿಗಾಗಿ ಎಷ್ಟೆಲ್ಲ ವಿಘ್ನಗಳು ಬರುತ್ತೆ, ಆದರೆ ಅದು ಯಾವುದನ್ನು ನಾವು ಅದು ಬಂತು, ಇದು ಬಂತು, ಈ ತೊಂದರೆ ಆಯಿತು, ಮತ್ತೊಂದಾಯಿತು ಅಂತ ಪರಿಗಣಿಸದೆ ಪ್ರಯತ್ನವನ್ನು ಮುಂದುವರಿಸಬೇಕು ಅನ್ನೋದನ್ನು ತೋರಿಸಿಕೊಟ್ಟ ಮಹನೀಯ ಭಗೀರಥ. ಭಗೀರಥ ತನ್ನ ಪೂರ್ವಜರಾದಂಥ ಆ ಸಗರನ ಅರವತ್ತು ಸಾವಿರ ಮಂದಿ ಮಕ್ಕಳು, ಅವರು ಈ ಕಪಿಲ ಮಹರ್ಷಿಗಳ ಜೊತೆಗೆ ಒಂದು ಅವರು ಏನು ಯಾಗದ ಅಶ್ವಮೇಧ ಕುದುರೆ ಯಾಗವನ್ನು ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ತಪ್ಪು ತಿಳ್ಕೊಂಡು ಅವರನ್ನೇ ಏನು ಪರಿಸಮಾಪ್ತಿ ಮಾಡಲಿಕ್ಕೆ ಹೊರಟು ಅವರಿಂದ ಶಾಪಕ್ಕೆ ಗುರಿಯಾಗಿ ಎಲ್ಲರೂ ಮೃತರಾಗ್ಬಿಟ್ಟಿದ್ರು. ಹಾಗಾಗಿ ಅವರಿಗೆ ಸದ್ಗತಿ ಕೊಡಬೇಕು ಅಂತ ಹೇಳಿ ಮುಂದಿನವರೆಲ್ಲ ತುಂಬ ಪ್ರಯತ್ನಪಟ್ಟರು, ಆಗಲಿಲ್ಲ. ಭಗೀರಥ ಮಾತ್ರ ಬ್ರಹ್ಮನನ್ನು, ವಿಷ್ಣುವಿಂದ, ಪರಶಿವನಿಂದ, ಎಲ್ಲರಿಂದಲೂ ಎಲ್ಲರನ್ನೂ ಒಲಿಸಿ ಕೊನೆಗೆ ಜಹ್ನು ಮಹಾರ ಮಹರ್ಷಿಗಳನ್ನೂ ಕೂಡ ಒಲಿಸಿಕೊಂಡು ಆಮೇಲೆ ಗಂಗೆಯನ್ನು ಧರೆಗೆ ಕರೆತಂದದ್ದು ಬಹಳ ವಿಸ್ತಾರವಾದ ಕಥೆ. ಈ ಹಿಂದೆ ಎಲ್ಲ ನಾವು ಅದನ್ನು ಸ್ಮರಣೆ ಮಾಡಿಕೊಂಡಿದ್ದೀವಿ, ಹಾಗಾಗಿ ಪುನರುಕ್ತಿ ನಾನು ಹೇಳ್ತಾ ಇಲ್ಲ. ನೀವು ಸಹ ಅದನ್ನು ಸ್ಮರಿಸಿಕೊಳ್ಳಬೇಕು. ಏಕೆಂದರೆ ಗಂಗಾ ಅವತರಣ ಅಂತಕ್ಕಂಥದ್ದು, ಈ ಅವತಾರ ಅಂತಕ್ಕಂಥದ್ದು ಒಂದು ರೀತಿಯಲ್ಲಿ ನಮ್ಮ ಭಾರತ ಭೂಮಿಯನ್ನು ಪವಿತ್ರ ಮಾಡಿಬಿಟ್ಟಿದೆ. ಈ ದಿವಸ ನಾವು ಭಾರತ ಯಾಕಪ್ಪ ಇಷ್ಟೊಂದು ಪವಿತ್ರ ಭೂಮಿ ಅಂತ ಅನ್ನಿಸ್ಕೊಂಡಿದೆ ಅಂತಂದರೆ ಇಲ್ಲಿರ್ತಕ್ಕಂಥ ನೀರು, ಇಲ್ಲಿರ್ತಕ್ಕಂತಹ ಬೆಟ್ಟಗಳು, ಇಲ್ಲಿರ್ತಕ್ಕಂತಹ ಆ ಭೂಮಿಯ ಏನು ದಿವ್ಯತೆ. ನಾವು ಭಾರತ ಅಂದ ಕೂಡಲೇ ಇಲ್ಲಿನ ಗಂಗಾ, ಇಲ್ಲಿನ ಗಂಗಾ ನದಿ, ಇಲ್ಲಿನ ಆ ಕಾಶಿ ವಿಶ್ವನಾಥ ಕ್ಷೇತ್ರ, ಕೇದಾರನಾಥ, ಇಂತಹ ದೇವಭೂಮಿ ಅಂತ ಏನು ಅಂದ್ಕೊಳ್ತೀವಿ, ಅವುಗಳಿಂದಾಗಿ ಭಾರತಕ್ಕೆ ಇಷ್ಟು ಪಾವಿತ್ರ್ಯತೆ ಅಂತ ಗುರುತಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಭಾರತ ಅಂದರೆ ಇವೆಲ್ಲವೂ ಇದ್ದಾವೆ. ಅದರಲ್ಲಿ ಅತ್ಯಂತ ಶಿಖರ ಸ್ಥಾನದಲ್ಲಿರ್ತಕ್ಕಂಥದ್ದು ಗಂಗಾ ನದಿ. ಹೀಗಾಗಿ ಇಂಥ ಪವಿತ್ರ ದೇವಗಂಗೆ ಅಂತಲೇ ಅದಕ್ಕೆ ಹೆಸರು. ಹಾಗಾಗಿ ಅಂಥ ಗಂಗೆ ಧರೆಗಿಳಿದು ಈ ಭಾರತವನ್ನು ಪಾವನ ಮಾಡಿದಂಥ ದಿವಸ ಸಾಧ್ಯವಾದವರು ಗಂಗಾ ಸ್ನಾನ ಮಾಡಿ, ಮನೆಯಲ್ಲಿ ಗಂಗಾ ಥಾಲಿ ಇದ್ದರೆ ಅದನ್ನೇ ಸ್ವಲ್ಪ ನೀರಿಗೆ ಬೆರೆಸಿ ಅದನ್ನು ಸ್ನಾನ ಮಾಡಿದ್ರೆ ಗಂಗಾ ಸ್ನಾನ ಬಹಳ ಬಹಳ ವಿಶೇಷವಾದದ್ದು. ಶಿವನನ್ನೇ ತಣಿಸ್ತಕ್ಕಂಥವಳು. ಅವ ಆ ಗಂಗೆಯ ನೀರನ್ನು ಪ್ರೋಕ್ಷಿಸಿಕೊಂಡ್ಬಿಟ್ರೆ, ಅದರ ಸ್ನಾನ ಮಾಡಿಬಿಟ್ರೆ ಪಾಪಗಳೆಲ್ಲ ತೊಳೆದು ಹೋಗುತ್ತೆ ಅಂತ, ಶುದ್ಧವಾಗುತ್ತೀವಿ ಅಂತ. ಅಷ್ಟು ಪವಿತ್ರ ನದಿ ಗಂಗೆ. ಅಂತಹ ಗಂಗೆಯನ್ನು ಭಗೀರಥ ಅವನ ಶತಪ್ರಯತ್ನದಿಂದಾಗಿ ಹರಸಾಹಸದಿಂದಾಗಿ ಈ ಧರೆಗೆ ಕರೆತಂದ ಅಂಥ ಮಹನೀಯನ ಜಯಂತಿ ದಿವಸ ಅವನನ್ನು ಸ್ಮರಿಸಿಕೊಳ್ಳಬೇಕು, ಅವರನ್ನು ಸ್ಮರಿಸಿಕೊಳ್ಳಬೇಕು. ಯಾಕೆಂದರೆ ಆ ಭಗೀರಥನೇ ಇಲ್ಲದೇ ಇದ್ದರೆ ನಮಗೆ ಗಂಗೆ ಬರ್ತಾನೂ ಇರಲಿಲ್ಲ, ಭಾರತಕ್ಕಿಂತ ಪಾವಿತ್ರ್ಯತೆ ಬರ್ತವೂ ಇರಲಿ ಬರ್ತಾನೂ ಇರಲಿಲ್ಲ. ಹೀಗಾಗಿ ಭಗೀರಥನನ್ನು, ಗಂಗೆಯನ್ನು ಈ ದಿವಸ ಸ್ಮರಣೆ ಮಾಡಿಕೊಳ್ಬೇಕು. ಆ ಸ್ಮರಣೆಯಿಂದ ನಮ್ಮ ಜೀವನ, ನಮ್ಮ ನಮ್ಮ ಈ ಬದುಕು ಪಾವನವಾಗುತ್ತೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಸ್ಮರಣೆ ಮಾಡಿಕೊಳ್ಳೋಣ.
ಸರಿ ಶಾಸ್ತ್ರಿಗಳೇ, ಈ ದಿನ ಭಗೀರಥ ಹಾಗೆ ಗಂಗೆಯ ಸ್ಮರಣೆಯ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಜೊತೆಗೆ ಇವತ್ತು ಗಂಗಾ ಸ್ನಾನ ಮಾಡಿದರೆ ಎಷ್ಟು ಪಾವಿತ್ರ್ಯತೆ ಉಳ್ಳದು ಅನ್ನೋದ್ರ ಬಗ್ಗೆ ಸಹ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಗಗನ್ ಅವರು ತುಮಕೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಐದು, ಸಮಯ ಐದು ಗಂಟೆಯಿಂದ ಐದು ಮೂವತ್ತು ಸಂಜೆ. ಅವರ ಪ್ರಶ್ನೆ, ಶಿಕ್ಷಣ, ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಗಗನ್ ಅವರ ಪ್ರಶ್ನೆ, ಒಂದು ಶಿಕ್ಷಣ, ಉದ್ಯೋಗ, ವಿವಾಹ, ಮೂರು ಪ್ರಶ್ನೆ ಕಳಿಸಿದ್ದಾರೆ. ಜಾತಕ ನೋಡೋಣ. ಮೊದಲಿಗೆ ನಾವು ಶಿಕ್ಷಣ ಮತ್ತು ಉದ್ಯೋಗ ನೋಡೋಣ. ಈಗ ನೋಡಿ, ತಮ್ಮದು ಕುಂಭ ಲಗ್ನ. ಲಗ್ನದಿಂದ ಪಂಚಮ ಸ್ಥಾನದ ಅಧಿಪತಿ ಬುಧ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ಆದರೆ ಉಚ್ಚಸ್ಥಾನ, ಆದರೆ ಮೌಢ್ಯತೆ ಇದೆ. ಹೀಗಾಗಿ ಮೌಢ್ಯತೆಯೇ ಬಹಳ ಪ್ರಧಾನವಾದ ಅಂಶ. ಅಂದರೆ ತನ್ನ ಬಲವನ್ನು ಕಳ್ಕೊಂಡಿದ್ದಾನೆ ಬುಧ. ಈಗ ಪ್ರಸ್ತುತ ನಿಮಗೆ ಶನಿ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು. ಬುಧನ ಕಾಲ ಜೂನ್ಗೆ ಮುಗಿಯುತ್ತೆ, ಮುಂದಿನ ತಿಂಗಳಿಗೆ ಮುಗಿಯುತ್ತೆ. ಮುಗಿದು ಕೇತುವಿನ ಭುಕ್ತಿ ಪ್ರಾರಂಭವಾಗುತ್ತೆ. ನೋಡಿ, ಕೇತು ಕೂಡ ಅಷ್ಟಮದಲ್ಲಿದ್ದಾನೆ. ವಿದ್ಯಾಭ್ಯಾಸ ಸ್ವಲ್ಪ ಬಲವಾಗಬೇಕು ನಿಮಗೆ. ಇದಾಗಬೇಕು ಅಂತಂದರೆ ಗಣಪತಿ ಪ್ರಾರ್ಥನೆ ಮಾಡಬೇಕು. ಪ್ರತಿ ಮಂಗಳವಾರ ಮಂಗಳವಾರ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಸ್ವಲ್ಪ ಹಾಲು, ಜೇನು, ಕೆಂಪು ಚಂದನ, ಅರ್ಥ ಆಯ್ತಲ್ಲ? ಹಾಲು, ಜೇನು, ಕೆಂಪು ಚಂದನದಿಂದ ತೀಡಿರ್ತಕ್ಕಂತಹ ಗಂಧ, ಇವು ಮೂರು ಮಿಶ್ರಣ ಮಾಡಿ ಅಭಿಷೇಕ ಮಾಡಿಸಿ ಗಣಪತಿಗೆ. ಸ್ವಲ್ಪ ತೀರ್ಥ ತೆಗೆದುಕೊಳ್ಳಿ. ಇದು ಪ್ರತಿ ಮಂಗಳವಾರ ಮಾಡಿ, ವಿದ್ಯಾಭ್ಯಾಸ ಮುಗಿಯುವವರೆಗೆ ಮಾಡಿ. ಗಣಪತಿ ಅನುಗ್ರಹ ಬೇಕು ನಿಮಗೆ, ಅದರಿಂದ ತುಂಬ ಅನುಕೂಲ ಆಗುತ್ತೆ. ವೃತ್ತಿಯ ಅಧಿಪತಿ ತುಂಬ ಚೆನ್ನಾಗಿದ್ದಾನೆ ನೋಡಿ. ಈಗ ಗಣಪತಿ ಅನುಗ್ರಹದಿಂದ ನಿಮಗೆ ಮುಂದೆ ಬಹುಶಃ ಅದೇ ಕಾರಣಕ್ಕೆ ನಿಮಗೆ ನಿಮ್ಮ ಸಂದೇಶ ಬಂದಿದೆ ಅಂತ ಅಂದ್ಕೋತೀನಿ. ಯಾವುದಾದ್ರೂ ಒಂದು ನಿರ್ಮಾಣ, ಒಂದು ಏರ್ಪಾಡಾಗಬೇಕಾದ್ರೆ ಅದಕ್ಕೊಂದೇನೋ ಒಂದು ಇಂಥದ್ದೊಂದು ಪ್ರಯತ್ನಗಳಾಗುತ್ತೆ. ಈ ಗಣಪತಿ, ನಾನೀಗ ಹೇಳಿರ್ತಕ್ಕಂಥ ಗಣಪತಿ ಆರಾಧನೆಯಿಂದ ಮುಂದೆ ಬದುಕು ತುಂಬ ತುಂಬ ಉನ್ನತಿಗೆ ಬರುತ್ತೆ. ತಪ್ಪದೇ ಗಣಪತಿ ಪ್ರಾರ್ಥನೆ ಮಾಡ್ತಾ ಬನ್ನಿ. ನಿಮ್ಮ ವಿವಾಹ, ಉದ್ಯೋಗ ಎಲ್ಲವೂ ಚೆನ್ನಾಗಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸೋಹನ್ ರಾವ್ ಅವರು ದಾಂಡೇಲಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆಂಟು ಆರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಮಯ ಒಂದು ಗಂಟೆ ಎರಡು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ, ಮದುವೆ ಮತ್ತು ಮುಂದಿನ ಕರಿಯರ್ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸೋಹನ್ ರಾವ್ ಅವರ ಪ್ರಶ್ನೆ, ಒಂದು ವಿವಾಹ, ವೃತ್ತಿ ವಿವಾಹ ಮುಂದೆ ಹೇಗಿರ್ತದೆ ಅಂತ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಮೀನ ಲಗ್ನವಾಗಿದೆ. ಲಗ್ನದಿಂದ ಲಗ್ನದಿಂದ ಕರ್ಮಸ್ಥಾನ ಗಮನಿಸಬೇಕು ಬಹಳ ಮುಖ್ಯವಾಗಿ. ಕರ್ಮಾಧಿಪತಿ ಗುರು ನಿಮಗೆ ಶತ್ರು ಕ್ಷೇತ್ರದಲ್ಲಿದ್ದಾನೆ, ಶುಕ್ರನ ಮನೆಯಲ್ಲಿದ್ದಾನೆ, ಸ್ವಲ್ಪ ಬಲಹೀನತೆ ಅದು. ವಿವಾಹದ ಅಧಿಪತಿ ಬುಧ ನಿಮಗೆ ತೃತೀಯದಲ್ಲಿದ್ದಾನೆ. ನೋಡಿ, ಶನಿ ದೃಷ್ಟಿ ಇದೆ ಎಲ್ಲಿಗೆ ಅಂತಂದರೆ ವಿವಾಹ ಸ್ಥಾನಕ್ಕೆ. ಅಲ್ಲಿ ಕಲತ್ರಭೇ ಪಾಪಯುತೇತ ದೃಷ್ಟೇ, ಅದು ಕಲತ್ರಭೆ ಅಂತಂದರೆ ವಿವಾಹ ರಾಶಿ ಅಂತಲ ಅರ್ಥ. ಆ ಸ್ಥಾನಕ್ಕೆ ಪಾಪಗ್ರಹಗಳ ದೃಷ್ಟಿ ಇದ್ರೂ ಕಷ್ಟ ಅಂತ. ಹೀಗಾಗಿ ಶನಿ ಶನಶ್ಚರನ ಶಾಂತಿ ಬೇಕು, ಬುಧ ಶಾಂತಿ ಬೇಕು ವಿವಾಹಕ್ಕೆ. ವೃತ್ತಿಗೆ ಗುರು ಕೂಡ ಬಲಹೀನನಾಗಿರೋದ್ರಿಂದಾಗಿ ಗುರುಚರಿತ್ರೆ ಪಾರಾಯಣ. ನೋಡಿ, ಮೊದಲು ವೃತ್ತಿಯ ಬಲ ನೋಡ್ಕೊಳ್ಳೋಣ, ಆಮೇಲೆ ಮುಂದಿನದ್ದು. ಯಾಕೆಂದರೆ ನಾವು ಕೆಲಸ ಮಾಡಿ ಹಣ ಸಂಪಾದನೆ ಮಾಡಿದ್ರೆ ತಾನೇ ಬದುಕು ಮುಂದೆ ಸಾಗುತ್ತೆ. ಹೀಗಾಗಿ ಮೊದಲು ನೀವು ಯಾವುದಾದ್ರೂ ಹತ್ತಿರದಲ್ಲಿರ್ತಕ್ಕಂತಹ ಗುರು ಗುರು ಸನ್ನಿಧಾನ, ಗುರುಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಒಂದು ವಾರಗಳ ಕಾಲ ಇದ್ದು ಗುರುಚರಿತ್ರೆ ಪಾರಾಯಣ ಮಾಡಿ. ಅದು ನಿಮ್ಮ ಬದುಕಿಗೆ ಒಂದು ವಿಶೇಷ ತಿರುವನ್ನು ತಂದುಕೊಡುತ್ತೆ. ಶ್ರದ್ಧೆಯಿಂದ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕಿರಣ್ ಗಣಪತಿ ಬಡಿಗೇರಿಯವರು ಹುಬ್ಬಳ್ಳಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರ, ಸಮಯ ಒಂಬತ್ತು ಗಂಟೆ ಐವತ್ತೈದು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ, ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಕಿರಣ್ ಗಣಪತಿ ಬಡಿಗೇರರು ಪ್ರಶ್ನೆ ಕಳಿಸಿರೋದು. ಅವರು ವೃತ್ತಿ ವಿವಾಹ ಇದ್ರ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮೇಷಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ದ್ವಿತೀಯದಲ್ಲಿ ಇದ್ದಾನೆ. ಒಳ್ಳೆಯದು, ಹಣ ಸಂಪಾದನೆಗೆ ದಾರಿಯಾಗುತ್ತೆ ನೀವು ಮಾಡೋ ಕೆಲಸದಿಂದ, ಸಂಶಯ ಇಲ್ಲ. ಇನ್ನು ವಿವಾಹದ ಅಧಿಪತಿ ಬಲಹೀನ, ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ವಿವಾಹಕ್ಕೆ ನೀವು ಶುಕ್ರಗ್ರಹ ಶಾಂತಿ ಮಾಡಿಸಬೇಕು. ಪ್ರಸ್ತುತ ನಿಮಗೆ ಕುಜದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಶುಕ್ರನ ಕಾಲವೇ ನಡೀತಾ ಇದೆ. ಹೀಗಾಗಿ ನೋಡಿ, ವೃತ್ತಿಯ ಬಲ ವಿವಾಹ ಎರಡಕ್ಕೂ ಒಂದು ದಾರಿ ಇದೆ. ಆದರೆ ವೃತ್ತಿ ಬಲ ಮಾಡ್ಕೊಳ್ಳಿ ಮುಂಚೆ, ಆಮೇಲೆ ವಿವಾಹ ಪ್ರಯತ್ನ ಮಾಡಬಹುದು, ಮಾಡ್ತೀರಾ ಕೂಡ. ಹೀಗಾಗಿ ಯೋಚನೆ ಬೇಡ, ಮೊದಲು ಕೆಲಸ ಅನುಕೂಲ ಆಗುತ್ತೆ, ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಶುಕ್ರಗ್ರಹ ಶಾಂತಿ ಮಾಡಿಸಿ ವಿವಾಹ ಪ್ರಯತ್ನ ಮಾಡಬಹುದು.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನ ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.